ನಮಸ್ಕಾರ ವೀಕ್ಷಕರೇ, rising kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ ಹನ್ನೊಂದು ಆರಂಭವಾಗಿ ಮೂರು ದಿನಗಳಾಗಿವೆ. ಈ ಬಾರಿ ಹದಿನೇಳು ಸ್ಪರ್ಧಿಗಳು ಬಿಗ್ ಬಾಸ್ ಮನೆ ತಲುಪಿದ್ದಾರೆ. ಈ ಸ್ಪರ್ಧಿಗಳ ಪೈಕಿ chaitra kundapur ಕೂಡ ಒಬ್ರು. ಇದೀಗ chaitra kundapurಗೆ ಕಾನೂನು ಸಂಕಷ್ಟ ಎದುರಾಗಿದೆ. ಇವರ ಮೇಲಿರುವ ಹಳೆಯ ದೂರುಗಳೇ ಇವರ ಕಾರ್ಯಕ್ರಮದಲ್ಲಿ ಮುಂದುವರಿಯೋದಕ್ಕೆ ಮುಳ್ಳಾಗಿರುವಂತೆ ಕಾಣಿಸ್ತಾ ಇದ್ದಾವೆ. ಹೌದು, ಇದೀಗ chaitra kundapur ಅವರನ್ನ ಬಿಗ್ ಬಾಸ್ ಆಟದಿಂದ ಕೈ ಬಿಡಬೇಕು ಎಂದು ಆಗ್ರಹಿಸಿ ಕಲರ್ಸ್ ವಾಹಿನಿಗೆ ನೋಟಿಸ್ ಕಳುಹಿಸಲಾಗಿದೆ. ವಕೀಲ ಭೋಜರಾಜ್ ಎನ್ನುವವರು chaitra kundapur ಅವರನ್ನು ಕೂಡಲೇ ಬಿಗ್ ಬಾಸ್ ಮನೆಯಿಂದ ಹೊರಕಳುಹಿಸಬೇಕು, ಇಲ್ಲವಾದರೆ ವಾಹಿನಿ ವಿರುದ್ಧ ಕಾನೂನು ಕ್ರಮ ಜರುಗಿಸುವುದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. chaitra kundapur ವಿರುದ್ಧ ಗಲಾಟೆ, ದೊಂಬಿ, ಜೀವ ಬೆದರಿಕೆ, ವಂಚನೆ ಮುಂತಾದ ಪ್ರಕರಣಗಳು ದಾಖಲಾಗಿದ್ದು, ಅಪರಾಧ ಹಿನ್ನೆಲೆಯುಳ್ಳ ವ್ಯಕ್ತಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಕೊಟ್ಟಿರುವ ಬಗ್ಗೆ ನೋಟಿಸ್ನಲ್ಲಿ ಪ್ರಶ್ನೆ ಮಾಡಲಾಗಿದೆ. chaitra ಮೇಲೆ ಸಾಕಷ್ಟು ಕೇಸ್ಗಳಿವೆ. ಇಷ್ಟಿದ್ದರೂ ಅವರನ್ನು ಸ್ಪರ್ಧಿಯಾಗಿ ಮುಂದುವರಿಸಿದರೆ ಸಮಾಜಕ್ಕೆ ತಪ್ಪು ಸಂದೇಶ ರವಾನೆಯಾಗುತ್ತದೆ. ಹೀಗಾಗಿ ಈ ಕೂಡಲೇ ಅವರನ್ನು ಬಿಗ್ ಬಾಸ್ನಿಂದ ಹೊರಕಳುಹಿಸುವಂತೆ ಮನವಿ ಮಾಡಲಾಗಿದೆ. ಇದೀಗ ವಕೀಲ ಭೋಗರಾಜ್ ಕಲರ್ಸ್ ಕನ್ನಡಕ್ಕೆ ಬರೆದಿರುವ ಪತ್ರ ವೈರಲ್ ಆಗಿದೆ ವೀಕ್ಷಕರೇ. ಎಸ್, ನಿಮಗೂ ನಮಗೂ ಗೊತ್ತಿರೋ ಪ್ರಕಾರ chaitra kundapur ಜೈಲಿಗೆ ಸಹ ಹೋಗಿದ್ರು. ಅವರು ಕಾನೂನು ವಿರುದ್ಧವಾಗಿ ಓಡಾಡಿದ್ದಾರೆ ಅಂತ ಮಾತು ಸಹ ಕೇಳ್ಬರ್ತಾ ಇತ್ತು. ಇವರು ಯಾವುದೇ ಥರ ನಾನು ಮಾತು ಮಾತಾಡ್ತೀನಿ, ನಾನೊಂಥರ ಯಾವುದು ಹಿಂದೆ ಮುಂದೆ ಅಂತ ಹಿಂದೊಂದು ಮುಂದೊಂದು ಮಾತಾಡೋದಿಲ್ಲ, ನಾನೇನಿದ್ರು ಫೇಸ್ ಟು ಫೇಸ್ ಅಂತಲೇ chaitra kundapur ಹೇಳ್ತಾ ಇರ್ತಾರೆ. ನನಗೆ ಶತ್ರುಗಳಿದ್ದಷ್ಟು ನನಗೆ ಧೈರ್ಯ ಜಾಸ್ತಿ ಅಂತಲೂ ಹೇಳಿದ್ದಾರೆ ವೀಕ್ಷಕರೇ.